ಹಲೋ.
ಅದಕ್ಕ ಕೂಡಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಎರಡನೇ ಸಂದಿನ ನಮಸ್ಕಾರ ತಿಳಿಸಿ ಪರಶುವಣ್ಣ.
ಏನ್ ಹೇಳಿದ್ರಿಯಪ್ಪ? ಹೇಳಿ.
ಅಣ್ಣ, ಯಾಕೆ ಹೋದ್ರಾತ ನೋಡಪ್ಪ.
ಹಿಂಗ್ಯಾಕ್ ಮಾಡಾಯ್ತಿದ ಎಲ್ ಶಂಕರ ಕಡೆ.
ಹೌದಲ್ಲ?
ಸರಿ.
ಕೂಡಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಎರಡನೇ ಸಂದಿನ ನಮಸ್ಕಾರ ತಿಳಿಸಿ ಪರಶುವಣ್ಣ.
ಹಾ ಹಾ. ಹೇಳ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು.
ಏನಂತ ಹೇಳ್ಯಾರಪ್ಪ ಮಾತ?
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ಹೇಳಿದ್ರು.
ಇದೇ ಮಾತ ಯಾಕೆ ಹೇಳ್ಯಾರಪ್ಪ ಮಾತ?
ಯಾಕಪ್ಪ ಅಂತ ಕೇಳಿದ್ರ, ನಾವು ನೀವೆಲ್ಲರೂ 83,99,999 ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂತ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಭೂಮಿ ಮ್ಯಾಲೆ ಬದುಕಿದ್ರ ಹ್ಯಾಂಗ ಬದುಕಬೇಕಪ್ಪ ಅಂತ ಕೇಳಿದ್ರ, ಒಂದು ಬೆಂಕಿ ತರ ಬದುಕಬೇಕು ಪರಸುವನ.
ತಿರುಗಿ ತಿರುಗಿ ಹೌದು. ಹೆಂಗ್ರಿಪ್ಪ? ಬೆಂಕಿ ಹೆಂಗ ಬದುಕಿದ್ರಿಯಪ್ಪ?
ಭೂಮಿ ಮ್ಯಾಲ ಬೆಂಕಿ ಹ್ಯಾಂಗ ಬದುಕ್ತೈತಿ ಅಂತ ಕೇಳಿದ್ರ, ಬೆಂಕಿ ತಾನೇ ಉರಿತೈತಿ, ತಾನೇ ಸುಟ್ಕೋತೈತಿ.
ಹೌದು.
ಆದ್ರೆ ಬೆಂಕಿ ಮತ್ತೊಬ್ಬರಿಗೆ ಬೆಳಕನ್ನತಕ್ಕಂಥದ್ದು ಕೊಡ್ತೈತಿ.
ಹಾ ಹಾ.
ಹಂಗ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರ್ಬೇಕು.
ಹೌದು. ಆಗಿರ್ಬೇಕು.
ನಾವು ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು.
ಹಾ ಹಾ.
ಮಾತಾಡುವಂತ ಮಾತು ಯಾವತ್ತು ಸತ್ಯದ ಮಾತಾಗಿರ್ಬೇಕು.
ಹೌದು ಹೌದು.
ಹಂಗ ಇವತ್ತು ಪರೋಪಕಾರಿಯಾಗಿ ಭೂಮಿ ಮ್ಯಾಲ ಬೆಂಕಿ ತರ ಬಾಳಿ ಬದುಕು, ಬಾಳಿ ಬದುಕು, ಬಾಳಿ ಬದುಕು ಅಂತ ಹೇಳ್ಯಾರ.
ಹೇಳ್ರಿಪ್ಪ ಮಾತ.
ಹೌದಲ್ಲ? ಅದಕ್ಕ ಪರಶುವಣ್ಣ, ಕೆಣಕು ಮಟ್ಟ ಜಗಳಲ್ಲತ್ತ, ಉಳುಕು ಮಟ್ಟ ಹೊಟ್ಟೆ ಬಸರಲ್ಲತ್ತ.
ಏನಪ್ಪ?
ಕೆಣಕಿದಾಗನ ಜಗಳ ಹತ್ತದ, ಉಳುಕಿದಾಗನ
ಇದಾಯ್ತ ನಾವು ತಿಳಿದು.
ಏನೈತಿ?
ಕೂಸ.
ಹೌದಲ್ಲ? ಯಾಕಂದ್ರೆ ಕೆಣಕಿದಾಗನೆ ಜಗಳ ಹತ್ತದು, ಉಳುಕು ಮಟ್ಟ ಹೊಟ್ಟೆ ಅದು ಬಸರು ಅನ್ನೋದು ಹೊಟ್ಟೆ ಖಾತ್ರಿ ಆಗೋದಿಲ್ಲ.
ಹೌದು.
ಹೌದಲ್ಲ?
ಹೌದು.
ಹಂಗ ಇವತ್ತ ಯಾಕಂತ ಕೇಳಿದ್ರೆ ಹುಡುಗಿ ಹೊಟ್ಟೆ ಇವತ್ತು ಸುಮ್ಮ ಕೂತ್ರು ಹುಡುಗ ಬಿಡವಲ್ಲ ಮತ್ತ.
ಹಂಗ್ಯಾಂಗೋಯಪ್ಪ?
ನೀ ಎಲ್ಲಾರ ಹುಡುಗ ಕೆಣಕಂಗಿಲ್ಲ, ನಾ ಸುಮ್ಮ ಕೂತ್ ಹೊಟ್ಟೆ ಹಾಡಿಕೆ ಮಾಡಿ ಹೋಗಿ ತಿಳ್ಕೊಂಡಿರ್ಬೇಕು.
ಯವ್ವ, ನಮ್ಮ ಅಪ್ಪ ಹೊಟ್ಟೆ ಕೆನಕಾವ ನೋಡಿ, ನೀ ಎಲ್ಲಿಗೆ ಸುಮ್ಮನೆ ಹಚ್ಚೋದು ಹಚ್ಚೋದು, ಅವ್ನ್ ಕೆನಕಾವ ಕೆನಕಾವ.
ಹೌದಲ್ಲ? ಅದಕ್ಕ ಯಾಕಂತ ಕೇಳಿದ್ರ ಪರಶುವಣ್ಣ, ಇವತ್ತಿನ ದಿವಸ ಸರ್ಜೋಡಿ ಹಾಡುವಂತ ಕಲಾವಿದರು ಹಾಡಕತ್ತಾರ.
ಏನತ್ತ? ಏನಪ್ಪ? ಹಾಡತ್ತಾರು.
ಇವತ್ತು ನಾವು ಹಾಡ್ಲಕತ್ತೀವ. ಪ್ರಥಮಕ್ಕೆ ಬಂದ ನಾವ್ ಏನ ಸ್ತೋತ್ರ ಮಾಡ್ಕೊಂಡಿವಪ್ಪ ಅಂತ ಕೇಳಿದ್ರ, ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಏನಂತ? ಹೌದು.
ವಿನಾಯಕನ ಪೂಜೆ ಮಾಡಿದವರ ವಿಘ್ನವನ್ನ ಪರಿಹಾರ ಮಾಡಿದ.
ಹಾ, ಹಾ.
ವಿನಾಯಕನ ಪೂಜೆ ಮಾಡಲ್ದವರಿಗೆ ವಿಘ್ನಗಳನ್ನ ಒಡ್ಡಿ ನಮ್ಮಪ್ಪ ವಿನಾಯಕನಿಗೆ ಐದು ನಾಮಗಳ ಬಂದು ಅಗ್ರ ಪೂಜೆ ಕದಕರಸ್ತ ಹೊಂದಿದವ ಯಾರಪ್ಪ ಅಂತ ಕೇಳಿದ್ರ, ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತಹ ವಿನಾಯಕ.
ಒಡ್ಡಿ. ಯಾರಪ್ಪ? ಹೌದು.
ಯಾವುದೇ ಒಂದು ಜಾತಿ ಇರ್ಲಿ, ಧರ್ಮ ಇರ್ಲಿ, ಕುಲ ಇರ್ಲಿ, ಡೊಳ್ಳಿನ ಅಡಿಕೆ ನಡಲಿ, ಭಜನಾ ನಡಲಿ, ಗೀಗೆ ಪದ ನಡಲಿ, ನಾಟಕ ನಡಲಿ, ಸರ್ವ ಕಾರ್ಯಕ್ಕೂ ಮೊದಲ ಅಧಿಕಾರಸ್ಥ ಯಾರಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಗಣಪತಿ ಆಗ್ಯಾನ.
ಏನೋ ಒಂದು ಜಾಗರಣೆ ನಡೀಲಿ, ಯಾರಪ್ಪ?
ಹಿಂದಕ್ಕೆ 33 ಕೋಟಿ ದೇವಾನು ದೇವತೆಗಳು, ಯಾವುದೇ ಒಂದು ಕಾರ್ಯ ಆರಂಭ ಮಾಡ್ಬೇಕಾಗಿತ್ತಂದ್ರ ಪ್ರಥಮಕ್ಕೆ ಬಂದ ನಮ್ಮಪ್ಪ ಗಣಪತಿಯನ್ನ ಮೊದಲು ಪೂಜೆ ಮಾಡ್ಕೊಂಡಾರ.
ಮಾಡ್ಯಾರಪ್ಪ.
ಅಂದಾಗನೇ ಅವ್ರು ಮಾಡುವಂತ ಕಾರ್ಯ ಎಲ್ಲ ಯಶಸ್ವಿ ಆಗ್ಯಾವ.
ಆಗ್ಯಾವ.
ಯಾವುದೇ ರೀತಿಯಾದಂತಹ ವಿಘ್ನ ಅಂತಕ್ಕಂಥದ್ದು ಬಂದಿಲ್ಲ. ಅದಕ್ಕ ಇವತ್ತಿನ ದಿವಸ ಪ್ರಥಮಕ್ಕೆ ಬಂದ ಈ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯಾದಂತಹ ಅಡಚಣೆ ಆಗಬಾರ್ದು, ಯಾವುದೇ ರೀತಿಯಾದಂತಹ ವಿಘ್ನ ಬರಬಾರ್ದು ಅಂತ ತಿಳ್ಕೊಂಡ ನಾವು ಪ್ರಥಮಕ್ಕೆ ಬಂದ ನಮ್ಮಪ್ಪ ಗಣಪತಿಯನ್ನ ಸ್ತೋತ್ರ ಮಾಡ್ಕೊಂಡ ನಾವು ಇವತ್ತಿನ ದಿವಸ ಹಾಡಿಕೆ ಚಾಲೂ ಮಾಡಿದ್ದಾಗದ.
ಹೌದ್. ಬಂದು ಏನ್ ಮಾಡ್ಯಾರು? ಮಾಡಿ
ನಾವು ಹಾಡ್ತೀವಿ ಅಂತ ತಿಳ್ಕೊಂಡ ಆಚೆ ಕಡೆ ನಮ್ಮ ರೇಖಾನ ಒಂದು ಪದ ಹಾಡಿದ್ರು.
ಏನ್ ಮಾಡ್ಯಾರು? ಏನಂತ ಹಾಡ್ತು ನಮ್ಮವ್ವ?
ಬಾ ತಾಯಿ ಬಾ, ಪ್ರಕೃತಿ ಬಾ.
ಬಾ ತಾಯಿ ಬಾ.
ಜಗತ್ತು ಎಲ್ಲ ಕಲ್ಯಾಣ ಉಂಟು ಮಾಡಿರ್ತಕ್ಕಂತ ಪ್ರಕೃತ ದೇವಿ ಬಾ ಅನ್ನತಕ್ಕಂತ ಪ್ರಕೃತ ದೇವಿ ನಾಮವನ್ನ ನೋಡದ ಕರ್ಜೋಡಿ ಕಲಾವಂತ ಪ್ರಕೃತ ದೇವಿ ನಾಮ ಇಟ್ಕೊಂಡು ಹಾಡ್ಲಕ್ ಬಂದಾರ.
ನೋಡು.
ಅವ್ರು ಒಂದು ಮಾತು ಕೇಳೋದೈತಿ ಪರಸೋನ.
ಏನಂತಪ್ಪ?
ನೋಡ, ಭೂಮಿ ಮ್ಯಾಲೆ ಇವತ್ತಿನ ದಿವಸ ಪ್ರಥಮಕ್ಕೆ ಬಂದ ಗಣಪತಿನ ಸ್ತೋತ್ರ ಮಾಡ್ಕೊಂಡು ನಾ ಹಾಡಕತ್ತನೋ.
ಹೌದು.
ಇವತ್ತಿನ ದಿವಸ ಯಾವ ಒಂದು ಮನುಷ್ಯರಿಗೆ ಒಂದು ಕಷ್ಟ ಬಂದೈತಂದ್ರು ಎಲ್ಲಿ ಹೋಗಬೇಕಪ್ಪ ಅಂತ ಕೇಳಿದ್ರೆ ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಗಣಪತಿಯ ಮುಂದೆ ಬೇಡ್ಕೊಂಡ್ರಪ್ಪ ಅಂತಂದ್ರೆ ಬಡತನ ಇದ್ದವ್ರಿಗೆ ಸಿರ್ತನ ಕೊಟ್ಟನು, ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಟ್ಟನು, ಸೌಭಾಗ್ಯ ಇಲ್ಲದವ್ರಿಗೆ ಸೌಭಾಗ್ಯವನ್ನು ನಮ್ಮಪ್ಪ ಗಣಪತಿ ಆಗಿರ್ತಕ್ಕಂಥ ಕೊಟ್ಟಾನ.
ಹಾ, ಹಾ. ಹೋಗಿ ಹಾ, ಹಾ. ಜಾನ್ಸ. ಹೌದ್.
ಕಷ್ಟ ಬಂದ್ರೆ ಎಲ್ಲಿ ಹೋಗ್ಬೇಕು?
ಗಣಪತಿ ಗುಡಿಗೆ.
ಗಣಪತಿ ಗುಡಿಗೆ ಹೋಗ್ಬೇಕು. ಭೂಮಿ ಮೇಲೆ ನಮ್ಮಪ್ಪನ ಗಣಪತಿ ಗುಡಿ ಐತಿ. ಬೇಕಂದ್ರ ಪುರಾಣದೊಳಗೂ ಕೊಡ್ತಾನೆ, ಎಲ್ಲೈತಿ, ಯಾವ ಜಾಗದಾಗ ಐತಿ.
ಹೌದು, ನೋಡಕ್ ಹೋದ್ರೆ ಸಿಗತೈತಿ.
ನೋಡಕ್ ಹೋದ್ರು ಸಿಗತೈತಿ. 18 ಪುರಾಣದೊಳಗೆ ಹುಡುಕಿದ್ರು 18 ಪುರಾಣದೊಳಗು ಬರೆದು ಇಟ್ಟಾರ.
ಬುಕ್ಕಿನಾಗೂ ಇಟ್ಟಾರ.
ಸರಜೋಡಿ ಕಲಾವಂತರು ಏನ್ ಹಾಡತ್ತಾರಂದ್ರ ಪ್ರಕೃತ ದೇವನ ಪೂಜೆ ಮಾಡ್ಕೋರಿ.
ಏನಂತ?
ಆ ಪ್ರಕೃತಿನ ಪೂಜೆ ಮಾಡ್ಕೊಂಡ್ರ ಬಡತನ ಹೋಗಿ ಸಿರ್ತನ ಬರ್ತೈತಿ.
ಹೌದು.
ಮಕ್ಕಳೆಲ್ಲರಿಗೂ ಮಕ್ಕಳ ಕೊಡ್ತಾಳು, ಸೌಭಾಗ್ಯ ಎಲ್ಲರೂ ಸೌಭಾಗ್ಯ ನಮ್ಮ ಅವ್ವ ಕೊಡ್ತಾಳ ಅಂತ ಸರ್ಜೋಡಿ ಕಲಾವಂತರು ಹೇಳ್ತಾರ.
ಹೇಳ್ಯಾರಪ್ಪ.
ಅವ್ರ ನಾವ್ ಒಂದ್ ಮಾತು ಕೇಳ್ತಾನ.
ಏನಂತ?
ಪ್ರಕೃತ ದೇವನ ಪೂಜೆ ಮಾಡ್ಕೋರ ಅಂತ ಹೇಳಕತ್ತೀರಿ. ಪೂಜೆ ಮಾಡ್ಕೊಳ್ಳೋನು ಎಲ್ಲಾರು ಕೂಡಿ.
ಓಕೆ.
ಹೌದಲ್ಲ? ಯಾಕಂದ್ರ ನಮಗೂ ಬಡತನ ಬಾಳ ಐತಿ, ಸಿರ್ತಾನ ಬರ್ಬೇಕಂದ್ರ ಮಾಡ್ಕೊಳ್ಳೋಣ.
ಹಾ ಹಾ ನಂದು ಬರ್ತಾನ ಬಾಳೈತಿ. ಪಟ್ನ ಹೊಟ್ಟೆ ಉದ್ಕಡ್ತು ಮಂದ ಬಿಡ್ತಾನ, ಸಿರ್ತಾನ ಕೊಟ್ಟ ಬಿಡಕ್ ಮತ್ತ ಹೊಟ್ಟೆ ನೀ ನೋಡ್ ಪಾಡ್ ಮತ್ತ.
ಕೊಡ್ಬೇಕ.
ಕೊಡ್ಲಿಕ್ಕೆ ಏನ್ ಮಾಡುದ?
ಹೌದಲ್ಲ? ಕೇಳಿ ಹೆಂಗೈತಿ. ಇವತ್ತು ಪ್ರಕೃತ ದೇವನ ಪೂಜೆ ಮಾಡ್ಕೋ ಅಂತ ಹೇಳಕತ್ತೀರಿ. ಒಪ್ಕೋತನ್ನ. ಆದ್ರ ಭೂಮಿಯ ಮ್ಯಾಲ ನಿಮ್ಮವ್ವ ಪ್ರಕೃತ ದೇವಿಯ ಗುಡಿ ಎಲ್ಲೈತಿ?
ಹೌದು.
ಯಾವ ಜಾಗದೊಳಗೈತಿ?
ಜಾಡ್ಸ.
ಇದು ಒಂದ್ ಮಾತ.
ಒಂದೇದು.
ಪ್ರಕೃತಿನ ಪೂಜೆ ಮಾಡ್ಕೋರಿ, ಎಲ್ಲಾ ಸಿಗತೈತಿ ಅಂತ ಹೇಳಕತ್ತಿ. ನಿಮ್ಮವ್ವನ ಯಾರ ಪ್ರಕೃತಿನ ಪೂಜೆ ಮಾಡ್ಕೊಂಡಾರು, ನಿಮ್ಮವ್ವ ಯಾರಿಗೆ ಏನ್ ಕೊಟ್ಟಳು?
ಅಡೇ!
ಯಾರಿಗೆ ಬಡತನ ಇತ್ತು, ಯಾರಿಗೆ ಸಿರ್ತನ ಕೊಟ್ಟಳು? ಯಾರಿಗೆ ಮಕ್ಕಳು ಇದ್ರಕ್ಕೆಲ್ಲ ಯಾರಿಗೆ ಮಕ್ಕಳ ಕೊಟ್ಟರು? ಯಾರಿಗೆ ಸೌಭಾಗ್ಯ ಇದ್ರಕ್ಕೆಲ್ಲ ಯಾರಿಗೆ ಸೌಭಾಗ್ಯವನ್ನು ನಿಮ್ಮವ್ವ ಕೊಟ್ಟಳು?
ಹೌದು, ಈಗ ಸಿದ್ದಾವ್ಡ ಕೇಳ್ರಿ ಸಿದ್ದಾವ್ಡ.
ಹೌದಲ್ಲ? ನಿಮ್ಮವ್ವ ಯಾರಿಗೆ ಏನು ಕೊಟ್ಟಳು? ನಿಮ್ಮವ್ವನ ಗುಡಿ ಈಗ ಸದ್ಯಕ್ಕೆ ಭೂಮಿ ಮೇಲೆ ಎಲ್ಲೈತಿ?
ಹಾ ಹಾ
ಯಾವ ಜಾಗದಾಗ ಐತಿ?
ಯಾವ ಜಾಗದಾಗತ್ತಿ, ಯಾವ ತಾಲೂಕದಾಗತ್ತಿ?
ಎಲ್ಲರೂ ಕೊಲ್ಲಾಪುರದಾಗ ಲಕ್ಷ್ಮೀದೇವಿ ಗುಡಿ ಐತಿ ಅಂದ ಬಂದಿ
ಹಿಡಿದು ಚರ್ಕ ಅನಸ್ತಾನ ಮೂಗ.
ವ್ಯವಹಾರ ಬ್ಯಾರೆ ಮತ್ತ. ಕೊಲ್ಲಾಪುರದಾಗ ಲಕ್ಷ್ಮೀ ಗುಡಿ ಐತಿ ಅಂದಿ, ವ್ಯವಹಾರ ಬೇರೆ.
ಯಾವಾರ ಬೇರೆ ಅದ.
ನಮಗ ಪ್ರಕೃತಿ ಹೆಂಗ ಹಾಡ್ರಿ ನೋಡು, ಪುರಾಣದೊಳಗ ಪ್ರಕೃತಿನ ಅನ್ನುವಂಗಿರ್ಬೇಕ.
ಹೌದು.
ಇದ ಊರಾಗ ಐತೆ ಇರ್ಬೇಕ.
ಕೊಡ್ತಾಳಪ್ಪ ಬಾಯ್ ಸೈನಿಕದ ಕೆಟ್ಟ ಓದ್ಯಾಳ.
ಹೌದಲ್ಲ?
ಓದಿ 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 ನಮ್ಮೂರ್ ಹನುಮಪ್ಪನ ಗುಡಿ ಮುಂದೆ ಬೋರ್ಗಲ್ ಆಗೈತೆ ತಲಿ.
ಎಲ್ಲ ಕೂದೋಗ್ಯಾವ.
ಹೋಗ್ಯಾವ.
ಹೌದಲ್ಲ? ಅದಕ್ಕೆ ಪರಸುವನ್ನ ಒಂದು ಚಾಲ ಹಾಡಿದ್ರ ಅವರು.
ಏನಪ್ಪ? ಏನಂತ?
ಸಂಸಾರ ಮಾಯದ ಜಾಲ, ಎರಡು ಕಟ್ಟೆನಂತಿ ಎರಡು ಮಣಿಯ ಮಜಲ, ಅದು ನಿನಗ ಸ್ಥಿರವಲ್ಲ. ತಾಯಿಯ ದೇವರ ಮೊದಲ ತಿಳಿಯ ಮೊದಲ, ತಾಯಿಯಲ್ಲಿ ಭೇದ ಭಾವ ಇಲ್ಲ. ನೋಡು.
ತಾಯಿಯಲ್ಲಿ ಭೇದ ಭಾವ ಇಲ್ಲ.
ಎಷ್ಟ್ ಚಂದ ಪದ ಅಂತ ಏನ್ ಸರಿ ನೀ ಏನ್ ನಿನ್ ನೋಡ್ರಿ ನಾ.
ಹಿಂಗ್ಯಾಕ್ ಮಾಡ್ತಾವ ಮನ್ನ ನೋಡತ್ಲೆ?
ಹೌದಲ್ಲ? ಏನ್ ಕೇಳತ್ತಾರಪ್ಪ ಅಂತಂದ್ರ, ಹಾಡ ಹಾಡಿದ್ರ ಅವ್ರು ಎಷ್ಟ್ ಚಂದ.
ಏನಪ್ಪ? ಏನಂತ?
ಸಂಸಾರ ಮಾಯದ ಜಾಲ, ಮನೆ ಕಟ್ಟೆನಂತಿ ಎರಡು ಮಜಲ, ತಾಯಿ ದೇವರ ಮೊದಲ ತಿಳಿ ಮೊದಲ, ತಾಯಿಯಲ್ಲಿ ಭೇದ ಭಾವ ಇಲ್ಲ.
ಮಜಲ. ನೋಡಕ್ಕ ಇಲ್ಲಿ.
ಹೌದಲ್ಲ?
ಹೌದ್.
ತಾಯಿ ದೇವರ ಅಂತಕ್ಕಂತ ಪದ ಸರ್ಜೋಡಿ ಕಲಾವಂತರ ಹಾಡ್ಯಾರ.
ಹಾಡ್ಯಾರ.
ಅವ್ರ ಒಂದು ಮಾತು ಕೇಳ್ತಾನ.
ಏನಂತ?
ಇವತ್ತ ತಂದೆನ ಹೆಚ್ಚು ಮಾಡಕ್ಕೆ ನಾ ಬಂದಿನ, ತಾಯಿನ ಹೆಚ್ಚು ಮಾಡಕ್ಕೆ ನೀ ಬಂದಿ.
ಬಂದಾರ.
ಹೌದಲ್ಲ? ತಾಯಿ ದೇವ್ರ ಆತ ಅತ್ತಿ ಒಪ್ಕೋತನ್ನ.
ಓಕೆ.
ಹೌದಲ್ಲ? ಯಾಕಂದ್ರೆ ಇವತ್ತು Shingalapura ಬಂಗ್ಲೆಕ್ ನಾ ಹಾಡಕ್ ಬಂದನಂದ್ರ, ಈ ಊರಿನ ಮಗ ಇದ್ದಂಗ ನಾ.
ಬಂದರು.
ಇಲ್ಲಿ ಎಷ್ಟು ಮಂದಿ ನಮ್ಮ ದೈವದವ್ರ ಗಂಡ ಮಕ್ಕಳು ಕುಡ್ಯಾರ, ಇವೆಲ್ಲ ನನಗ ಅಪ್ಪಗಳು ಇದ್ದಂಗ.
ಅಪ್ಪಗಳಿದ್ದಂಗ.
ಈ ಹೆಣ್ಮಕ್ಳೆಲ್ಲ ನನಗ ಅವುಗಳು ಇದ್ದಂಗ.
ನಮ್ಮ ಅವ್ವಗಳಿದ್ದಂಗ.
ಇವ್ರಿಗೆಲ್ಲ ನಾ ಮಗ ಇದ್ದಂಗ. ನನ್ನ ಮಾಡ್ಕೊಂಡು ನೀ ಬಂದಿ ಅಂದ್ರೆ ಈ ಸೊಸಿ ಇದ್ದಂಗ ನೀ.
ಹೊಡೆಯಲ್ಲ.
ನಿನಗಾಗಿ ನೋಡಿ ಎಂತ ಬಿಲ್ಡಿಂಗ್ ಕಟ್ಟಿವ್ ನಮ್ದ.
ಹೋಗೋ ನೋಡಿ ಹೆಂಗೈತಿ ಬಿಲ್ಡಿಂಗ್.
ಎಷ್ಟೆಲ್ಲ ಖರ್ಚು ಮಾಡಿ.
ಹಿಂಗ ಪೆಂಡೋಲ್ ಹಾಕ್ಸಿ.
ಪೆಂಡೋಲ್ ಹಾಕ್ಸಿ.
ಚತ್ತು ಬಡದ ಹಿಂದ ಮಾತ್ ನೋಡಿ ನಿಮ್ಮದು ಬ್ಯಾನರ್.
ನಗ್ಗಿನ ಕಾಡದ.
ಹಾ, ಇದ್ ನಗ್ಗಿನ ಪತ್ರ ಇದ. ನೋಡಿ ಬರ್ರಿ ಮತ್ತ ಅದನ್ನ.
ಯಾಕೋ?
ನೆದರಕೈತಿ ಅದಕ್ಕ.
ಹುಡುಗ ಚಂದದ. ಹೌದಲ್ಲ?
ನಮ್ಮವ್ ನೋಡ್ಲಾ.
ಅದಕ್ಕ ಪರಶುವಣ್ಣ.
ಹೌದ್. ಏನಪ್ಪ?
ನೋಡಿ, ಇವತ್ತು ನನಗೆ ತಾಯಿ ಬೇಕ, ನನಗೆ ತಂದೆ ಬೇಕ. ತಾಯಿ ತಂದೆ ಅಂದ್ರೆ ಇವತ್ತಿನ ದಿವಸ ನನಗೆ ಎರಡು ಕಣ್ಣು ಇದ್ದಂಗ. ನೀ ತಾಯಿ ಅಟ್ಟ ದೇವ್ರ ಅಂತ ಅನ್ಬೇಡ.
ಹೌದ್.
ತಾಯಿ ದೇವ್ರ ಅಂದೆ ಅಂದ್ರೆ ತಂದಿಗೂ ದೇವ್ರ ಅಂತ ಕರೆದಾರ.
ಕರೆದಾರ.
ತಾಯಿಗೆ ದೇವ್ರ ಅಂದೆ, ತಂದೆಗೂ ದೇವ್ರ ಅಂದಾರ. ಇವತ್ತು ನಿನ್ನ ಮಾಡ್ಕೊಂಡು ನಾ ಗಂಡಾಗಿ ಬಂದನ.
ಯಾರ್ಸ?
ತಾಯಿಗೆ ದೇವ್ರತ್ತ ಕರೆದಾರ, ತಂದಿಗೆ ದೇವ್ರತ್ತ ಕರೆದಾರ.
ಹೌದ್.
ಇವತ್ತು ನಿನ್ನ ಮಾಡ್ಕೊಂಡು ನಾ ಬಂದ ಗಂಡಾಗಿ ಬಂದನಂದ್ರೆ ಗಂಡಗೂ ದೇವ್ರತ್ತ ಕರೆದಾರ.
ಕರೆದಾರಪ್ಪ.
ನನ್ನ ಮಾಡ್ಕೊಂಡು ನನ್ನ ಎಡಕ್ ನಿತ್ತ ಹ್ಯಾಡ್ತಾಗಿ ಬಂದಿ ಅಂದ್ರ ನಿನಗೆ ಹ್ಯಾಡ್ತಿಗೆ ದೇವ್ರ ಅಂದ್ರು.
ಏನ್ ದೆವ್ವ ಅಂದ್ರು?
ನಿನಗ ದೇವ್ರ ಅಂದಾರು.
ಏನಂದ್ರು ನೀನ್ ಅವನ?
ಏನು ಇಲ್ಲೋ.
ಚರಣಗಪ್ಪ ನಮ್ಮ ಯವ್ವ.
ತಾಯಿ ದೇವ್ರತ್ತ ಬರುವಂಗಿಲ್ಲ ಮತ್ತೆ. ಹ್ಯಾಡ್ತಿನ ಬೆಳ್ಸಾಕ್ ಬಂದಿ ಅಂದ್ರ ಹ್ಯಾಡ್ತಿ ದೇವ್ರತ್ತ ಕೊಡ್ಬೇಕು. ನಾ ಬೇಕಾದ್ರೆ ಗಂಡ ದೇವ್ರತ್ತ ಕೊಡ್ತಾನ.
ಏನ್ ನಮ್ಮವ್ವ ಏನ್ ಹೇಳುದಿಲ್ಲ, ಮ್ಯಾಲ ಹಿಡ್ದಾಳ ಆಕೆ ಹೇಳಕ್ಕೆ.
ಹೌದಲ್ಲ? ಇವತ್ತು ಗಂಡ ದೇವ್ರತ್ತೆ ನಾ ಕೊಡ್ತಾನ.
ಹೌದ್.
ನೀ ಹೇಳಿದ ತಾಯಿಯಲ್ಲಿ ಹೊಟ್ಟೆ ಭೇದ ಭಾವ ಇಲ್ಲ ಅಂತ ಹೇಳಿ. ಎಲ್ಲಾರು ನೋಡಿ ಪುರಾಣ ಒಳಗ ಬರ್ದಿಟ್ಟಾರ ಪರಶುವಣ್ಣ.
ಏನಂತ?
ಯಾರಪ್ಪ ಅಂತಕ್ಕೆ ಸೂರ್ಯ ದೇವನ ಹೆಂಡತಿ ಸಂಜ್ಞಾದೇವಿ ಇದ್ದಳು. ಸಂಜ್ಞಾದೇವಿ ಏನಪ್ಪಾ ಅಂದ್ರೆ ಸೂರ್ಯ ದೇವ ಲಗ್ನ ಆಗಿದ್ದ.
ಆಗ್ಯದ.
ಸೂರ್ಯನ ಸಂಗಾಟ ಜೀವನ ಮಾಡಿ ಸಂಜ್ಞಾದೇವಿಗೆ ಒಂದು ಹೆಣ್ಣ ಒಂದು ಗಂಡ ಎರಡು ಕೂಸು ಹುಟ್ಟಿದ್ದು.
ಹುಟ್ಟಿದು.
ಅಂದ್ರ ಎರಡು ಮಕ್ಕಳು ಹುಟ್ಟಿದ್ದು ಸೂರ್ಯಾಗ.
ಹೌದು.
ಸೂರ್ಯಾಗ ಎರಡು ಮಕ್ಕಳು ಹುಟ್ಟಿದ್ದು. ಯಾವ್ಯಾವ ಹುಟ್ಟಿದ್ದು?
ಒಂದ್ ಹೆಣ್ಣ ಒಂದ್ ಗಂಡ.
ಒಂದ್ ಹೆಣ್ಣ ಒಂದ್ ಗಂಡ ಎರಡು ಮಕ್ಕಳು ಹುಟ್ಟಿದ್ದು. ಸೂರ್ಯನ ತಾಪವನ್ನು ತಡ್ಕೊಳಕ ಸಂಜ್ಞಾದೇವಿಗೆ ಆಗಲಿಲ್ಲ.
ಆಗಲಿಲ್ಲ.
ನಮ್ಮ ಅಪ್ಪನ ಬರ್ತ ತಡ್ಕೊಳಕ್ ಎಷ್ಟೋ ದೂರದ ಅನ್ಕರೆ ನಮಗಾಗವತ್ತಿಲ್ಲಿ. ಏನ್ ಅವನ ಸಂಗಾಟ ಆಕಿ ಜೀವನ ಮಾಡ್ಬೇಕು, ಆಕಿ ಬಾಳಿ ಹಂಗಾಗಿರ್ಬಾರ್ದು.
ಮಧ್ಯಾಹ್ನ ಹೊರ ಕೂತಿರ್ತೀರಿ ಹಿಂಗ್ ಮಾಡ್ಕೋತ.
ಯಾವಾಗ ಹೊತ್ತು ಮುನುಗ್ತೈತಿ ಓ ಅನ್ನೋದ. ಅವ್ನು ಬರ್ತಾ ಹಂಗೈತೆ.
ಹೌದಲ್ಲ? ಅವಾಗ ಸೂರ್ಯನ ತಾಪ ತಡ್ಕೊಳಕ ಸಂಜ್ಞಾದೇವಿಗೆ ಆಗಿಲ್ಲ.
ಅವಾಗ ಆಗಿಲ್ಲ.
ಆಗಲಾರ್ಕ ಏನ್ ಮಾಡ್ಯಪ್ಪ ಅಂತ ಕೇಳಿದ್ರೆ ತನ್ನ ಏನು ಛಾಯೆ ಬಿದ್ದಿರ್ತದ ನೋಡಿ, ಆ ತನ್ನದೇ ಆಗಿರ್ತಕ್ಕಂತ ಛಾಯೆಗೆ ಒಂದು ಸೃಷ್ಟಿ ಕೊಟ್ಟು, ತನ್ನದೇ ರೂಪವನ್ನ ಛಾಯಾದೇವಿಗೆ ಕೊಟ್ಟು, ಆ ಛಾಯಾದೇವಿಗೆ ಏನಪ್ಪಾ ಅಂತ ಕೇಳಿದ್ರೆ ಸೃಷ್ಟಿ ಮಾಡಿ ಛಾಯಾದೇವಿಗೆ ಒಂದು ಮಾತು ಹೇಳಿ ಹೋಗ್ಯಾಳ.
ಕೊಟ್ಟು. ಏನಂತ?
ತಂಗಿ, ನನಗೆ ಇವತ್ತು ಹೊಟ್ಟೆ ನನ್ನ ಗಂಡನ ತಾಪ ತಡ್ಕೊಳಕ್ ಹೊಟ್ಟೆ ಆಗತ್ತಿಲ್ಲ. ನನ್ನ ತವರು ಮನೆಗೆ ನಾ ಹೋಗ್ತಾನ. ಹೋಗ್ಬೇಕಾದ್ರೆ ನನ್ನ ಎರಡೂ ಮಕ್ಕಳ ಇಲ್ಲೇ ಬಿಟ್ಟು ಹೋಗಿರ್ತಾನ. ನನ್ನ ಮಕ್ಕಳನ್ನ ಜೋಪಾನ ಮಾಡ್ಬೇಕಂತ ಹೇಳಿ ಸಂಜ್ಞಾದೇವಿ ಆಗಿರ್ತಕ್ಕಂಥ ತನ್ನ ತಂಗಿ ಆಗಿರ್ತಕ್ಕಂಥ ಛಾಯಾದೇವಿ ಕೈಯಾಗ ತನ್ನಿಂದ ಹುಟ್ಟಿರ್ತಕ್ಕಂಥ ಎರಡೂ ಮಕ್ಕಳನ್ನ ಕೊಟ್ಟ ಸಂಜ್ಞಾದೇವಿ ಗಂಡಗ ಹೇಳಲಾರ್ದೆ ತವರು ಮನೆಗೆ ಓಡಿ ಹೋಗ್ಯಾಳ.
ಕೊಟ್ಟು ಹೋಗಿ ಬಿಟ್ಲಾಕಿ ಬಾಸ್ಕೆಟ್ ಹಿಡ್ಕೊಂಡ.
ಅವಾಗ ಛಾಯಾದೇವಿ ಆಗಿರ್ತಕ್ಕಂಥಕ್ಕಿ ಸೂರ್ಯದೇವನ ಸಂಗಾಟ ಜೀವನ ಮಾಡಿ ಒಂದ್ ಹೆಣ್ಣ ಒಂದ್ ಗಂಡ ಮಗುವಿಗೆ ಅಕ್ಕು ಜನ್ಮ ಕೊಟ್ಟಳು.
ಈಕೇನ್ ಮಾಡ್ಲ? ಮಾಡಿ. ಮತ್ತ ಅಕ್ಕಿ ಎರಡು ಹಡ್ಲ.
ಅಕ್ಕು ಎರಡು ಹಡದಳ. ಅಕ್ಕು ಎರಡು ಹಡಿತಾಳು. ಮಕ್ಕಳನ್ನ ಹಡಿಯೋ ತನಕ ತಾಯಿಯಲ್ಲಿ ಭಾವನೆ ಚಲೋನ ಇತ್ತ.
ಬರೋಬ್ಬರಿ ಇತ್ತ.
ಬರೋಬ್ಬರಿ ಇತ್ತ. ಆದ್ರೆ ತನ್ನ ಹೊಟ್ಟೆಗೆ ಎರಡು ಮಕ್ಕಳು ಹುಟ್ಟಿದ ನೋಡು, ಅವಾಗ ನಿಮ್ಮ ತಾಯಿಯಲ್ಲಿ ಭಾವನೆನೇ ಬದಲಾಗಿ ಹೋಗ್ಬಿಡ್ತ.
ಬುದ್ಧಿನ ಚೇಂಜ್ ಆಗಿಬಿಡ್ತ.
ಏನ್ ಮಾಡಕತ್ತಳ?
ಈಕೇನ್ ಮಾಡ್ಲ?
ತನ್ನ ಹೊಟ್ಟೆಯಾಗ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಹಾಲು ಉಣ್ಣಕ್ ಕೊಡ್ತಿಳ.
ಕಮ್ಮತ್ತ ಹಾಲು ಹಾಕ್ತಾಳ.
ಮಲತಾಯಿ ಮಕ್ಕಳಿಗೆ ಹೆಟ್ಟ ಕಲಿಸಿದ ಹಾಲಾತ ಉಣ್ಣಾಕ್ ಕೊಡ್ತೇವೆ. ನಿನಗ ತಾಯಿ ಅನ್ಬೇಕು ನಾ?
ತಾಯಿ ಅಲ್ಲಿ ತಗಡಿ ತಾಯಿಕ್ಕೆ.
ನಿನಗೆ ಹೆಂಗ ತಾಯಿ ಅನ್ಬೇಕ?
ತಾಯಿ ಹೆಂಗ ಅನ್ನೋದ ಸಿದ್ದಾವ?
ನಿನ್ನ ಹೊಟ್ಟೆ ಹುಟ್ಟಿದ ಮಕ್ಕಳಿಗೆ ಹಾಲು ಉಣ್ಣಾಕ್ ಕೊಟ್ಟಿ. ಮಲತಾಯಿ ಮಕ್ಕಳಿಗೆ ಹೆಟ್ಟ ಕಲಿಸಿದ ಹಾಲಾತ ಉಣ್ಣಾಕ್ ಕೊಟ್ಟಿನಿ.
ಹೌದು.
ತಾಯಿಯಲ್ಲಿ ಹೊಟ್ಟೆ ಭೇದ ಭಾವ ಇಲ್ಲತ್ತಿ. ಮತ್ತೆ ಈ ಛಾಯಾದೇವಿ ಯಾಕೆ ಬದಲು ಮಾಡಿದ ಭಾವನೆ?
ಹಿಂಗ್ಯಾಕ ಬುದ್ಧಿ ಆತ್ ನಿಮ್ಮದ?
ಹೌದಲ್ಲ?
ನಿಮ್ ನಿಮ್ ಒಳಗೆ ಸೇರ್ಕಿಲ್ಲ.
ನೋಡ, ಎಂತ ಕಷ್ಟ ಬಂದತ್ತಂದ್ರು ಯಾವ ತಾಯಿ ಆದ್ರೂ ತನ್ನ ಮಗನಿಗೆ ಶ್ರಾಪ ಕೊಡಂಗಿಲ್ಲ.
ಹೌದು.
ಆದ್ರೆ ಛಾಯಾದೇವಿ ಆಗಿರ್ತಕ್ಕಂತ ತನ್ನ ಮಲತಾಯಿ ಮಗ ಆಗಿರ್ತಕ್ಕಂತ ಯಾರಪ್ಪ ಅಂತ ಕೇಳಿದ್ರ ಯಜ್ಞಗ ನಿಮ್ಮವ್ವ ಏನ್ ಮಾಡ್ಯಪ್ಪ, ಬರೀ ಹಾದು ಹೊಂಟ್ರೆ ಸಾಕ ಮಲತಾಯಿ ಮಗ ನನ್ನ ಒತ್ತಿ ಅಂತ ಹೇಳಿ ನಿಮ್ಮವ್ವ ಶ್ರಾಪ ಕೊಟ್ಟಾಳ. ಏನಂತ ಹೇಳಿ?
ವಾಕ್ಯತ್ತ.
ಮಗನಿಗೆ ಶ್ರಾಪ ಕೊಟ್ಟಾಳ, ನಿನ್ನ ಕಾಲಾಗ ಹುಳ ಬೀಳಲಿ ಅಂತ ಹೇಳಿ. ನಿನಗ್ ಹೆಂಗ ತಾಯಿ ಅನ್ಬೇಕು?
ನಿಮಗೆ ಹೆಂಗ ಅನ್ಬೇಕು ತಾಯಿ ಅಂತ?
ಹೌದಲ್ಲ? ನೀ ಯಾವಾಗ ನೀ ನಿನ್ನ ಹಡೆದಿರ್ತಕ್ಕಂತ ಮಕ್ಕಳಿಗಾತು, ಯಾರಾದ್ರೂ ಹೊಟ್ಟೆಲ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಯಾವಾಗ ನೀ ನಿಜವಾಗಿ ಹಾಲು ಕೊಡ್ತಿ ನೋಡ, ಅವಾಗ ನೀ ನಿಜವಾದ ತಾಯಿ.
ಹೌದು.
ಅಲ್ಲಿ ತನಕ ನೀ ತಾಯಿ ಅಲ್ಲ.
ನೀವು ಆಗಿನ ಟೈಮ್ ಹಂಗ ಮಾಡಿರಿ ಅಂತ ಹೇಳ ಈ ಕಲಿಯುಗದಾಗ ಸುರ್ಕ ಹೆಂಗ ನಡ್ದೈತಿ?
ಹೆಂಗ್ ನಡ್ದೈತಿ?
ಈಗ ಹೆಂಗ್ ಮಾಡಿಲ್ಲ ಹಿಂಗ?
ಹೆಂಗ ನಡ್ದೈತಿ ಅಂದ್ರ? ಹೌದಲ್ಲ?
ಹಿಡಿದು ಬಿಟ್ಟು, ಹಿಡಿದು ಬಿಟ್ಟು.
ನಿಮ್ಮಲ್ಲಿ ಯಾಕೆ ಭಾವನೆ ಬದಲಾತು? ಆ ತಾಯಿ ಅನ್ನಕ್ಕಿದ್ರ ಒಂದೇ ಭಾವನೆದಿಂದ ಇರಬೇಕಾಗಿತ್ತು.
ಇರ್ಬೇಕಾಗಿತ್ತು.
ಆದ್ರೆ ನಿಮ್ಮ ತಾಯಿಯಲ್ಲಿ ಭಾವನೆ ಬದಲಾಗಿ ಹೋಗೈತಿ. ಯಾಕೆ ಬದಲಾಗಿತ್ತು ಅನ್ನತಕ್ಕ ಮುಂದಿನ ಪಳಕ್ ಹೇಳಿ ದಿಮ್ ಹೊಡೆದ ಹಾಡ.
ಅಡಿಯೋ!
ಹೌದಲ್ಲ? ಅದಕ್ಕೆ ನಮ್ಮ ಕಮಿಟಿ ಗುರುಗಳಾಗಿರ್ತಕ್ಕಂಥವ್ರು ನಿರ್ಣಯ ಕೊಟ್ಟಾರ ಪರ್ಸೋನ.
ಹೌದು. ಏನಂತೆಪ್ಪ?
ಸಂದಿಗೆ ಒಂದು ಘರ್ಷಣೆ ಕೇಳ್ಕೊತ ಹೋಗ್ಬೇಕು. ಬರ್ತೈತಂದ್ರ ಬರ್ತೈತೆ ಅಂತ ಹೇಳ್ಬೇಕು.
ಇಲ್ಲಂದ್ರ?
ಇಲ್ಲ ಅಂದ್ರೆ ನೀವು ಯಾವ ಪ್ರಶ್ನೆ ಕೇಳ್ತೀರ ಅದಕ್ಕೆ ಉತ್ತರ ನೇರವಾಗಿ ಹೇಳ್ಬೇಕಂದರು.
ನೀವ ಕೊಡ್ಬೇಕು.
ಹೌದಲ್ಲ? ಅದಕ್ಕೆ ಇವತ್ತಿನ ದಿವಸ ನನ್ನ ಘರ್ಷಣೆ ಹೆಂಗೈತಪ್ಪ ಅಂತ ಕೇಳಿದ್ರ, ಜಗತ್ತಿನ್ಯಾಗ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಐತಿ.
ಹೆಂಗ್ರಿಪ್ಪ? ಏನ್ರಿಪ್ಪ?
ಭೂಮಿ ಮೇಲೆ ಎಷ್ಟೋ ನದಿಗಳು ಹರಿದಾವು.
ಹರಿದಾವಲ್ಲ?
ಆದ್ರೆ ಜಗತ್ತಿನೊಳಗ ಗಂಗಾ ನದಿ ಅಂತ ಶ್ರೇಷ್ಠವಾಗಿರ್ತಕ್ಕಂಥ ನದಿ ಮತ್ತೊಂದಿಲ್ಲ.
ಆ ಗಂಗಾ ನದಿ ಒಳಗ ಹೋಗಿ, ಬರೇ ಏನಪ್ಪಾ ಅಂತ ಕೇಳ, ಗಂಗಾ ನದಿ ದರ್ಶನ ಮಾಡ್ಕೊಂಡ ಗಂಗಾ ನದಿ ಒಳಗ ಹೋಗಿ, ಬರೇ ಇಳಿದು ಕೈಕಾಲು ಮುಖ ತಕ್ಕೊಂಡು ಬರೇ ಸ್ನಾನ ಮಾಡಿದ್ರ ಸಾಕ, ನೀವು ಮಾಡಿರ್ತಕ್ಕಂಥ ಕರ್ಮ ಎಲ್ಲ ನಶಿಸಿ ಹೋಗತ್ತೆ ಹೇಳಿ 18 ಪುರಾಣ ಹೇಳ್ತಾವು, ಹಿರಿಯರು ಹೇಳ್ತಾರೆ ಈ ಮಾತ.
ಹೌದು. ಸುದ್ದಿ ಸಾರ್ತೈತಿ.
ಸ್ತುತಿನೂ ಸಾರ್ತೈತಿ. ಅದೇ ಗಂಗಾ ನದಿ ಒಂದಾನೊಂದು ದಿವಸ ಒಬ್ಬರ ಶ್ರಾಪದಿಂದ ಈಗ ಹೆಂಗ ಪರಿಶುದ್ಧವಾಗಿ ಗಂಗಾ ನದಿ ಹರಿಲಕತ್ತಾಳ ನೋಡ, ಇದೇ ಶುದ್ಧವಾಗಿ ಹರಿಯುವಂತ ಗಂಗಾ ನದಿ ಒಂದಾನೊಂದು ದಿವಸ ಕೊಳತ ವಾಸ ದುರ್ವಾಸನದಿಂದ ನಿಮ್ಮ ಗಂಗಾ ನದಿ ಭೂಮಿ ಮೇಲೆ ಹರಿದಾಳ.
ಹರಿದಾಳ.
ಹೌದಲ್ಲ? ನಿಮ್ಮವ್ವ ದುರ್ವಾಸ ವಾಸನದಿಂದ ಗಂಗಾ ನದಿ ಹರಿಬೇಕಾದ್ರ ಆಕೆಗೆ ಯಾರ ಶ್ರಾಪ ಆಗಿತ್ತು?
ಹೊಡಿ.
ಒಳ್ಳೆ ಪರಿಶುದ್ಧ ಆಗಿ ಹರಿಬೇಕಾದ್ರ ಆಕೆಗೆ ಯಾರ ವರ ಆಗಿತ್ತು?
ಹಾ, ಹಾ.
ಯಾರ ಶ್ರಾಪದಿಂದ ದುರ್ವಾಸನದಿಂದ ಹರಿದಳು?
ಹೌದ್.
ಹೊಳ್ಳಿ ಆಕಿ ಮತ್ತೆ ಪರಿಶುದ್ಧ ಆಗಿ ಹರಿಬೇಕಾದ್ರೆ ಯಾರ ವರದಿಂದ ಪರಿಶುದ್ಧ ಆಗಿ ಈಗ ಸದ್ಯಕ್ಕ ಗಂಗಾ ನದಿ ಅಂದ್ರ ಪವಿತ್ರ ನದಿ ಅಂತ ಹೇಳಿ ನಿಮ್ಮ ಹೆಸರು ಪಡ್ಕೋಬೇಕಾದ್ರೆ ಯಾರ ವರದಿಂದ ನಿಮ್ಮವ್ವ ಪುಣ್ಯ ನದಿಯಾಗಿ ಭೂಮಿ ಮೇಲೆ ಹರಿದಾಳ ಅಂತಕ್ಕಂಥದ್ದು ನನ್ನ ಘರ್ಷಣೆ ಐತಿ.
ಹೌದು.
ಮುಂದಿನ ಪಾಳಕ್ಕೆ ಬಂದ್ರೆ ಹೇಳ್ರಿ.
ಇಲ್ಲ ಅಂದ್ರೆ ಚುಟ್ಕಮ್ಮ ಅನ್ರಿ.
ಬರ್ಲಿಕ್ಕಂದ್ರ ಹೊಳ್ಳಿ ನಮ್ಮನ್ನ ಕೇಳ್ರಿ. ಅದಕ್ಕೆ ಬಾಳ ಹಾಡೋದು ಬೇಡ, ಬಾಳ ಮಾತಾಡೋದು ಬೇಡ. ನಮ್ಮ ಆಚೆ ಕಡೆ ನಮ್ಮ ತಪಸ್ಸಿ ಸಿದ್ದು ಅಣ್ಣಾರು ಬಂದವರು.
ಬಂದಾರಿಲ್ಲ ಗುರುಜಿ ಅವರು.
ಮಾತಾಡ್ಲಕ್ಕ. ಒಂದ್ ಮಾತು ಕೇಳಿದ್ರ ಅವ್ರು.
ಏನಂತ? ಸವಾಲ್.
ಹೌದಲ್ಲ? ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಸರ್ಜೋಡಿ ಹಾಡುವಂತ ಮಾತಾಡುವಂತ ನಮ್ಮ ತಪಸ್ಸಿಯ ಸಿದ್ದು ಅಣ್ಣಾರು ಮಾತಾಡ್ಲಕ್ಕ ಬಂದಾರ.
ಹೌದು.
ಅವ್ರನ್ನ ಮಾತು ಕೇಳಿ ಹೋಗ್ಯಾರ.
ಏನಂತ?
ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿದಂತ ಹೇಳತ್ತೀರಿ. ಮುಖದಾಗ ಇವತ್ತು ಕಣ್ಣೈತಿ, ಮೂಗೈತಿ, ಬಾಯಿ ಐತಿ. ನಿಮ್ಮ ಅಪ್ಪ ಎತ್ತರ್ಲೆ ಹುಟ್ಟಿದ ಅಂತ ಕೇಳ್ರ ಅವ್ರು. ಏನು?
ಎತ್ತರ್ಲೆ ಹುಟ್ಟಿದ ಎಂತ ತಗದ ನೋಡಿ ಶಕಲ.
ಹೌದಲ್ಲ? ಅದಕ್ಕ ಏನಪ್ಪಾ ಅಂತ ಕೇಳಿದ್ರ, ಆ ವರಾಪುರಾಣ ಒಳಗ ಬರೆದಿಟ್ಟಿರ್ತಕ್ಕಂತ ಮಾತೈತಿ.
ಏನಪ್ಪ? ಏನಂತ?
ಏನ್ ಬರೆದಿಟ್ಟಾರಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಮಂದ ಹಾಸ ಅನ್ನತಕ್ಕಂತ ಬಾಯಿದಿಂದ ಗಣಪತಿ ಹುಟ್ಟಿ ಬಂದನಂತ ಬರೆದಿಟ್ಟಾರ.
ಹೌದು.
ನೀ ಏನ್ ಕೇಳತಿ? ಎತ್ತರಿಂದ ಹುಟ್ಟ್ಯಾನ, ಕಣ್ಣಲ್ಲಿ ಹುಟ್ಟ್ಯಾನ, ಮೂಗಿಲೆ ಹುಟ್ಟ್ಯಾನ, ಬಾಯಿಲೆ ಹುಟ್ಟ್ಯಾನ ಅಂತ ಕೇಳತಿ.
ಕೇಳ್ತಾರು.
ನಮ್ಮಪ್ಪ ಗಣಪತಿ ಮಾದೇವನ ಬಾಯಿದಿಂದ ಹುಟ್ಟಿ ಬಂದ ಅಂತೇಳಿ ವರಾಪುರಾಣ ಬರೆದಿಟ್ಟಾರು. ಬೇಕಂದ್ರ ಪುರಾಣ ಕೊಡ್ತಾನು. ನೀ ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕುಲ್ಲ.
ಯಾವ ಕುಲ್ಲ?
ಹೌದಲ್ಲ? ಏನು ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ನಿಮ್ಮ ಪ್ರಕೃತಿ ಗುಡಿ ಎಲ್ಲೈತಿ, ಯಾವ ಜಾಗದಾಗೈತಿ, ಯಾರಿಗೆ ಬಡತನ ಸಿರ್ತಾನ ಕೊಟ್ರು, ಯಾರಿಗೆ ಮಕ್ಕಳು ಇಲ್ದಾರ ಮಕ್ಕಳ ಕೊಟ್ರು, ಯಾರಿಗೆ ಸೌಭಾಗ್ಯ ಇಲ್ದಾರ ಸೌಭಾಗ್ಯ ಕೊಟ್ರು ಅಂತ ಹೇಳಿದಂದ್ರ ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕುಲ್ಲ. ಸಂಧಿ ಸಂಧಿ ಈ ವಿಷಯ ಮಾತಾಡಿದ್ರೆ ಮುಂದಿನ ಪಾಳಕ್ಕೆ ಮಾತಾಡೋಂಗಿಲ್ಲ.
ಬಿಡುಗಡೆ ಹಾಕೋತ ಹೋಗ್ಬೇಕ.
ಮುಂದಿನ ಪಾಳಕ್ಕೆ ಬೇರೆ ವಿಷಯ ಬಂದಿರ್ಬೇಕ. ಹೌದಲ್ಲ?
ಹೌದ್.
ಹಂಗೆ ಇವತ್ತು ಹಾಡ್ಕೋತ ಮಾತಾಡ್ಕೋತ ಹೋಗೋಣ ಅಂತಕ್ಕಂಥ ಮಾತ ಕೊಡಿರ್ತಕ್ಕಂಥ ದೈವಕ್ಕ ಹೇಳಿ, ಬಹಳಷ್ಟು ಹಾಡೋದು ಬೇಡ, ಬಹಳಷ್ಟು ಮಾತಾಡೋದು ಬೇಡ.
ಹೇಳಿ. ಬ್ಯಾಡ್ರಿ.
ದೈವಕ್ಕೆ ಜಗುವಂತ ಅವಶ್ಯಕತೆ ಏನೂ ಇಲ್ಲ. ಎರಡೇ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರ್ಜೋಡಿ ಹಾಡುವಂತ ಹುಡುಗಿ ಚಾನ್ಸ್ ಕೊಡೋಣ.
ಹಾಡಿ. ಕೊಟ್ಟು ಬಿಡ್ನಪ್ಪ.